ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣ.
ನಮಸ್ಕಾರ.
ರಾಮು, ಹಾರ ತಗೊಂಬಂದ್ಯಾ? ಕೊಡಪ್ಪ.
ಹ್ಮ್ ರೀ, ಹೊಲಕ್ ಹೋಗ್ಲಿಲ್ವಾ? ಇಲ್ಲಿ ಮದ್ವೆ ಆಗುತ್ತೆ, ಊಟ ಆಮೇಲೆ ಹಾಕ್ತಾರೆ. ಹೊಲದಲ್ಲಿ ಕೆಲ್ಸ ಇದ್ರು ನೋಡಿ, ನಾನ್ ಮದ್ವೆ ಮುಗಿಸ್ಕೊಂಡ್ ಬರ್ತೀನಿ.
ಆ ಪೌರ್ಣಮಿ ಚಂದ್ರನ್ಗಾದ್ರೂ ಮಚ್ಚೆ ಇರುತ್ತೆ, ಆದ್ರೆ ಈ ನಮ್ಮ ಮುದ್ದಾದ ಜಾನಕಿಗೆ ಯಾವ ಮಚ್ಚೆನೂ ಇಲ್ಲ.
ಇದು ಮಚ್ಚೆ, ದೃಷ್ಟಿ ಮಚ್ಚೆ.
ಇನ್ನೊಂದ್ಸಲ ಯಾವ್ದಾದ್ರೂ ಹುಡುಗಿನ ಕಣ್ಣೆತ್ತಿ ಕೆಟ್ಟ ದೃಷ್ಟಿಯಿಂದ ನೋಡಿದ್ರೆ ಈ ಜಾನಕಿ ಹೊಡೆದ ಏಟು ನಿನ್ನ ಜೀವನ ಪರ್ಯಂತ ಜ್ಞಾಪಕ ಬರ್ಬೇಕು.
ಜಾನಕಿ, ನಿನ್ನ ನೋಡ್ತಿದ್ರೆ ನನಗೆ ಮುದ್ದಾಡ್ಬೇಕು ಅಂತ ಅನಿಸ್ತಾ ಇದೆ ಕಣೆ.
ಇನ್ನು ಅವ್ರು ನಿನ್ನ ನೋಡ್ಬೇಕು.
ಕುಚ್ ಕುಚ್ ಹೋತಾ ಹೇ, ದಿಲ್ ತೋ ಪಾಗಲ್ ಹೇ, ದಿಲ್ ವಾಲೆ ದುಲ್ಹನಿಯಾ ಲೇ ಜಾಯೆಂಗೆ,
ಲೇ ಜಾಯೆಂಗೆ, ಲೇ ಜಾಯೆಂಗೆ, ದಿಲ್ ವಾಲೆ ದುಲ್ಹನಿಯಾ ಲೇ ಜಾಯೆಂಗೆ.
ಈಗ ಈ ಚೀಟಿ ಕೊಡ್ತೀನಿ, ಇದನ್ನ ತಗೊಂಡೋಗಿ ಅಲ್ಲಿ ಕೂತಿದಾರಲ್ಲ ಮದ್ವೆ ಗಂಡು, ಅವ್ರು ಕೊಡ್ಬೇಕು. ಕೊಟ್ಬಿಟ್ಟು ಬಂದ್ರೆ ನೋಡು ಇಷ್ಟು ಚಾಕ್ಲೇಟ್ ಕೊಡ್ತೀನಿ. ಹ್ಮ್, ಹುಷಾರು, ಯಾರಿಗೂ ತೋರಿಸ್ಬೇಡ, ಕಾಯ್ತಾ ಇರ್ತೀನಿ, ಬೇಗ ಬಂದ್ಬಿಡು. ಹ್ಮ್,
ಮುಹೂರ್ತ ಮೀರೋಗ್ತಾ ಇದೆ, ಹೆಣ್ಣನ್ ಕರ್ಕೊಂಬನ್ನಿ, ಬೇಗ ಕರ್ಕೊಂಬನ್ನಿ.
ನಿಂದ್ಯಾವಾಗಪ್ಪ ಮದ್ವೆ?
ಹ್ಮ್, ಹೋಗಮ್ಮ, ನನ್ ಯಾರು ಮದ್ವೆ ಮಾಡ್ಕೋತಾರೆ?
ನಿಲ್ಸಿ! ಈ ತೆರೆ ಇಳಿಸಿ.
ಏನಪ್ಪ ರಾಜ, ಏನಾಯ್ತು?
ಯಾವ್ದನ್ನ ನೋಡ್ತಿದ್ದಾಗೆ ಅಸಹ್ಯ ಪಡ್ಕೊಂಡು ದೂರ ತೊಲಗೋಗ್ತಾರೋ, ಭಿಕ್ಷೆ ಎತ್ತೋ ತಿರ್ಪೆನ್ ಕೂಡ ಎದ್ರಿಕೊಂಡು ಓಡೋಗ್ತಾನೋ ಅಂತ ಭಯಂಕರ ರೋಗ ಇರೋ ಈಕೆನ ನಾನು ಮದುವೆ ಆಗ್ಬೇಕಾ? ಈ ಹುಡುಗಿಗೆ ಕುಷ್ಠ ರೋಗ ಇದೆ.
ಅಪ್ಪ, ನೀವ್ ಹೇಳ್ದಾಗೆ ಈ ಹುಡುಗಿ ತೀಡಿ ತಿದ್ದಿದ್ದ ದಂತದ ಗೊಂಬೆ ಅಲ್ಲ, ಎಲ್ಲ ಮೇಕಪ್. ಆ ಮೇಕಪ್ ನ ತೆಗೆದು ಮಗ ತೋರ್ಸಕ್ ಹೇಳಿ, ಆಗ ಅವಳು ನಿಜವಾದ ಬಣ್ಣ ಬಯಲಾಗುತ್ತೆ. ಮುಖದ ಮೇಲಿರೋ ಕುಷ್ಠ ರೋಗನ ಬಣ್ಣ ಹಚ್ಕೊಂಡು ಮುಚ್ಚಿಟ್ಕೊಂಡಿದ್ದಾಳೆ. ನಿಜಾನ ಸುಳ್ಳು ಮೇಕಪ್ ತೆಗೆದು ತೋರ್ಸಕ್ ಹೇಳಿ.
ಏನೋ ಹೇಳ್ತಾ ಇದೀಯಾ? ಅವರಾಗೆ ನಮ್ಮ ಮನೆಗೆ ಬರ್ಲಿಲ್ಲಪ್ಪ, ನಾವೇ ಅವ್ರ ಮನೆಗೆ ಹೋಗಿ ಹುಡುಗಿ ನೋಡ್ಕೊಂಡ್ ಬಂದಿದ್ದು. ನೀನು ಹೋಗಿ ಹುಡುಗಿ ನೋಡ್ಕೊಂಬಾರೋ ಅಂದ್ರೆ ಬೇಡ ಅಂತ ಹೇಳಿದೆ.
ನಾನ್ ಅವಾಗ ಬೇಡ ಅಂದೆ, ಈಗ ನಾನ್ ನೋಡ್ಬೇಕು ಅಂತ ಇದ್ದೀನಿ.
ರಾಜ, ಇದ್ದಕ್ಕಿದ್ದ ಯಾಕಪ್ಪ ಇಂಥ ಅನುಮಾನ ಬಂತು? ಜನ್ಮ ಕೊಟ್ಟು ತಂದೆಯಾಗಿ ನಾನು ಹೇಳ್ತಾ ಇದ್ದೀನಿ, ಅವಳು ಯಾವ ಕಾಯಿಲೆನೂ ಇಲ್ಲ.
ಏನ ನೀವ್ ಹೇಳೋದನ್ನ ನಾನ್ ನಂಬೇಕಾ?
ರಾಜ, ನನ್ನ ಮಾತು ನಿಜ ಕಣಪ್ಪ.
ಹಾ, ನಿಜ ಆಗಿದ್ರೆ ಒಂದ್ಸಲ ಮುಖ ತೋರ್ಸೋದ್ರಲ್ಲಿ ತಪ್ಪೇನಿದೆ?
ತಪ್ಪು ಅಂತಲ್ಲಪ್ಪ, ಮುಹೂರ್ತ ಟೈಮ್ಗೆ ಮದುವೆ ನಡೀದೆ ಹೋದ್ರೆ ಊರವ್ರ ಮುಂದೆ, ಬಂಧು ಮಿತ್ರರ ಮುಂದೆ ನನ್ನ ಮಾನ ಮರ್ಯಾದೆ ಏನಾಗುತ್ತೆ ಅಂತ ಒಂದೇ ಒಂದ್ಸಲ ಯೋಚನೆ ಮಾಡು. ನಾವು ಬಡವರು ಇರ್ಬೋದು, ಆದ್ರೆ ಗೌರವಕ್ಕೆ ಹೆದರ್ತೀವಪ್ಪ. ಮುಹೂರ್ತಕ್ಕೆ ಸರಿಯಾಗಿ ಮದುವೆ ಮಾಡ್ಕೊ. ಹಸೆ ಮನೆ ಮೇಲೆ ಮದುವೆ ನಿಂತು ಹೋಗ್ಬಿಟ್ರೆ ನನ್ನ ಮಾನ ಮರ್ಯಾದೆ ಮಣ್ಪಾಲಾಗ್ಬಿಡುತ್ತೆ. ನಿನ್ ಕಾಲಿಡ್ಕೋತೀನಿ ರಾಜ.
ಏ ಛೀ!
ಅಪ್ಪ,
ದೇವ್ರ ಮೇಲೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ ರಾಜ, ನನ್ನ ಮಗಳಿಗೆ ಯಾವ ಕಾಯಿಲೆನೂ ಇಲ್ಲ.
ಅಪ್ಪ, ಅಪ್ಪ, ಹೇಳಿ ಹೇಳಿ. ತಪ್ಪು ಮಾಡಿರೋರ್ ಕಾಲ್ ಹಿಡ್ಕೋಬೇಕೆ ಹೊರತು ಯಾವ ತಪ್ಪು ಮಾಡದೆ ಇರೋ ನೀವ್ ಯಾಕೆ ಕಾಲ್ ಹಿಡ್ಕೋಬೇಕು? ಎಷ್ಟೋ ಮಕ್ಳಿಗೆ ಅಕ್ಷರ ತಿದ್ಸಿ ಜೀವನದ ಪಾಠ ಹೇಳ್ಕೊಟ್ಟಿರೋ ಕೈಗಳಿವು. ನೀವ್ ಇನ್ನೊಬ್ಬರ ಕಾಲ್ ಹಿಡ್ಕೋಬಾರ್ದು.
ಹೌದಮ್ಮ, ನೀನ್ ಹೇಳ್ದಾಗೆ ಎಷ್ಟೋ ಮಕ್ಕಳಿಗೆ ಅಕ್ಷರ ತಿದ್ಸಿ ಜೀವನದ ಪಾಠ ಕಲಿಸಿದ ಕೈಗಳಿವು. ಅಮ್ಮ, ನಾನೊಬ್ಬ ಹೆಣ್ಮಗಳ ತಂದೆ ಅಮ್ಮ. ಯಾವತ್ತು ನಿನಗೆ ಜನ್ಮ ಕೊಟ್ನೋ ಅವತ್ತೇ ತೀರ್ಮಾನ ಆಗೋಯ್ತು ಕಾಲ್ ತೊಳೆದು ಕನ್ಯಾದಾನ ಮಾಡ್ಬೇಕು ಅಂತ. ಮರ್ಯಾದೆ ಹೋಗೋ ಸಮಯ ಅಮ್ಮ, ಯಾವುದೇ ಕಾರಣಕ್ಕೂ ಈ ಮದುವೆ ನಿಲ್ಬಾರ್ದು.
ಅಪ್ಪ, ಕಾಲ್ ತೊಳೆದು ಕನ್ಯಾದಾನ ಮಾಡೋದು ಸಂಪ್ರದಾಯ, ಆದ್ರೆ ಮದುವೆಗ್ ಮುಂಚೆನೆ ಕಾಲ್ ಹಿಡ್ಕೊಳ್ಳೋದು ಅವಮಾನ. ಹೆತ್ತ ತಂದೆಯಾಗಿ ನಿಮ್ ವೇದನೆ ಏನು ಅಂತ ನನಗೆ ಗೊತ್ತು. ನನಗೋಸ್ಕರ ನೀವ್ಯಾಕೆ ಅವಮಾನ ಪಡ್ಬೇಕು? ಇವ್ರ ಅನುಮಾನ ನಿಜ ಅಲ್ಲ ಅಂತ ನಾನೀಗ್ಲೇ ನಿರೂಪಿಸ್ತೀನಿ. ನೋಡು, ಚೆನ್ನಾಗ್ ನೋಡು.
ನನ್ ಕುಷ್ಠ ಇದ್ಯಾ? ನನ್ ಮುಖದ ಮೇಲೆ ಮಚ್ಚೆ ಇದ್ಯಾ? ನೋಡು, ಚೆನ್ನಾಗ್ ನೋಡ್ಕೋ. ನನ್ ಕುಷ್ಠ ಇದ್ಯಾ? ನನ್ ಮುಖದ ಮೇಲೆ ಮಚ್ಚೆ ಇದ್ಯಾ? ನೋಡು, ಚೆನ್ನಾಗ್ ನೋಡು, ನೋಡ್ಕೋ.
ನನಗ್ ಬಂದಿದ್ದು ಯಾವ್ದೋ ಅನಾಮಧೇಯ ಪತ್ರ, ನಂಬಿಟ್ಟೆ. ಈಗ ನಾನು ಮದ್ವೆ ಆಗೋದಕ್ಕೆ ಸಿದ್ಧವಾಗಿದ್ದೀನಿ. ಆ ತೆರೆ ಹಿಡೀರಿ.
ನೀನ್ ತೆರೆ ಹಿಡಿ ಅಂದಾಗ ಹಿಡಿಯಕ್ಕೆ, ಇಳಿಸು ಅಂದಾಗ ಇಳಿಸಕ್ಕೆ ಇದು ನಾಟಕ ಅಲ್ಲ, ಜೀವನ. ಯಾವಾಗ ನೀನ್ ಹೆತ್ತ ತಂದೆ ಮಾತಿಗೆ ಬೆಲೆ ಕೊಡ್ದೆ ಅನಾಮಧೇಯ ಪತ್ರಕ್ ಬೆಲೆ ಕೊಟ್ಯೋ, ಮುಹೂರ್ತ ನಿಲ್ಸಿ ಶಾಸ್ತ್ರನ ಅಲ್ಗೆಳ್ದ್ಯೋ, ಆಗ್ಲೇ ನಾನ್ ನಿರ್ಧಾರ ಮಾಡ್ಕೊಂಡೆ ನೀನ್ ನನಗ್ ತಕ್ಕವನಲ್ಲ ಅಂತ. ಮದ್ವೆಗ್ ಮುಂಚೆನೆ ಹೀಗಾಗಿದ್ದು ನನ್ನ ಅದೃಷ್ಟ. ಇದೇ ಮದ್ವೆ ಆದ್ಮೇಲೆ ಆಗಿದ್ದಿದ್ರೆ ನಿನ್ನ ಅನುಮಾನನ ಪರಿಹರಿಸೋದಿಕ್ಕೆ ಇವತ್ ನಾನ್ ಮುಖ ತೊಳ್ಕೊಂಡು ಅರ್ಶನ ಕುಂಕುಮ ಅಳಿಸ್ಕೊಂಡು ನಿಜ ನಿರೂಪಿಸ್ದೆ. ಹಸೆ ಮಣೆ ಮೇಲೆ ನನ್ ಮದ್ವೆ ನಿಂತೋಯ್ತಲ್ಲ, ಆ ಅಪ್ಪನಿಂದನೇ ನಿನ್ ಕೈಲಿ ಅಳ್ಸೋಕ್ಕಾಗತ್ತಾ? ಅದಕ್ಕೆ ಹೇಳ್ತಿದ್ದೀನಿ, ಈ ಮದ್ವೆಗ್ ನೀನ್ ಒಪ್ಕೊಂಡ್ರು ನಾನ್ ಒಪ್ಕೊಳ್ಳಲ್ಲ.
ಜಾನಕಿ, ಏನಮ್ಮ ಹೇಳ್ತಾ ಇದೀಯ ನೀನು? ಅವರು ತಮ್ಮ ಅನುಮಾನ ತೀರೋಯ್ತು ಅಂತ ಹೇಳ್ತಾ ಇದ್ದಾರಲ್ಲ. ಅಮ್ಮ, ಪ್ರತಿಯೊಬ್ಬ ತಂದೆನೂ ತನ್ನ ಮಗಳ ಸುಖಕ್ಕೋಸ್ಕರ ತನಗಿಂತ ಒಂದು ಮೆಟ್ಲು ದೊಡ್ಡ ಸಂಬಂಧ ತರಕ್ ನೋಡ್ತಾನೆ. ಆದ್ರೆ ಇವರು ನಮಗಿಂತ ಐವತ್ತು ಮೆಟ್ಲು ದೊಡ್ಡ ಸಂಬಂಧ ಅಮ್ಮ. ಆಗಲ್ಲ ಅನ್ಬೇಡ, ಆಗಲ್ಲ ಅನ್ಬೇಡ ಕಂದ.
ಜಾನಕಿ, ಈ ಮದುವೆನ ಬೇಡ ಅಂತ ಹೇಳ್ಬೇಡಮ್ಮ. ನಾನು ನಿನ್ ತಂದೆ ಸಮಾನ, ನೀನ್ ಒಳ್ಳೇದಕ್ಕೆ ಹೇಳ್ತೀನಿ. ದಯವಿಟ್ಟು ಬೇಡ ಅಂತ ಹೇಳ್ಬೇಡ ತಾಯಿ, ಬೇಡ ಅಂತ ಹೇಳ್ಬೇಡ.
ಒಂದು ವೇಳೆ ನಾನೇ ನಿಮ್ ಮಗಳಾಗಿದ್ರೆ, ಮದುಮಗ ಬಂದು ನನ್ನ ಈ ರೀತಿ ಅವಮಾನ ಮಾಡಿದ್ರೆ ತಂದೆಯಾಗಿ ನೀವು ಸುಮ್ನೆ ಇರ್ತಿದ್ರಾ? ಹೆತ್ತ ತಂದೆ ಮಾತನ್ನೇ ನಂಬದೇ ಇರೋನು ಕಟ್ಕೊಂಡ್ ಹೆಂಡತಿ ಮಾತನ್ನ ನಂಬ್ತಾನೆ ಅಂತ ಹೇಗ್ ನಂಬೋದು? ಮದ್ವೆಗ್ ಮುಂಚೆನೆ ಅನುಮಾನದಿಂದ ಅವಮಾನ ಮಾಡ್ದೋನು ಮದ್ವೆ ಆದ್ಮೇಲೆ ಇನ್ನೊಂದು ಅನಾಮಧೇಯ ಪತ್ರ ಬಂತು ಅಂತ ಇನ್ನಷ್ಟು ಅವಮಾನ ಮಾಡಿದ್ರೆ? ನೀವ್ ಹಾಕಿದ್ ಬೆಂಕಿಲ್ ಹಾರೋದಕ್ಕೆ ನಾನು ಆ ಕಾಲದ ಸೀತೆ ಅಲ್ಲ, ಈ ಕಾಲದ ಜಾನಕಿ. ಕುಷ್ಠರೋಗ ಇದೆ ಅಂತ ಹೇಳ್ದೆ, ಆ ರೋಗಕ್ಕೆ ಔಷಧಿ ಇದೆ, ಗುಣ ಆಗತ್ತೆ. ಆದ್ರೆ ನಿನಗಿರೋದು ಅನುಮಾನ ಅನ್ನೋ ರೋಗ, ಕುಷ್ಠರೋಗಕ್ಕಿಂತ ಭಯಂಕರವಾದದ್ದು. ಅದಕ್ಕೆ ಔಷಧಿನೇ ಇಲ್ಲ. ಅದಕ್ಕೆ ಅದಕ್ಕೆ ನನಗೆ ಮದುವೆ ಬೇಡ.
ಜಾನಕಿ, ಅವರು ತಮ್ಮ ತಪ್ಪನ್ನು ಒಪ್ಕೊಂಡಿದ್ದಾರಲ್ಲೇ. ಅಲ್ಲೋಡು, ಎಲ್ಲೂ ನಮ್ಮನ್ನೇ ನೋಡ್ತಾ ಇದ್ದಾರೆ. ದಯವಿಟ್ಟು ಈ ಮದ್ವೆಗೆ ಒಪ್ಕೋ. ಬಾ ಬಾ.
ನಾನ್ ಬರಲ್ಲ.
ಜಾನಕಿ, ಈ ಮದುವೆಗೆ ನೀನು ಒಪ್ಕೊಳ್ಳದೆ ಹೋದ್ರೆ ತಂದೆ ಮಗಳ ಸಂಬಂಧ ತೀರೋಯ್ತು ಅಂತ ತಿಳ್ಕೊ. ನನ್ನ ಪಾಲಿಗೆ ನನ್ನ ಮಗಳು ಸತ್ತು ಹೋದಾಗೆ.
ಸಾವಿಗೂ ಮದುವೆಗೂ ಅಂತ ವ್ಯತ್ಯಾಸ ಏನಿಲ್ಲಪ್ಪ. ಇಬ್ಬರು ಕಿರುಬೆರಳು ಸೇರ್ಸಿದ್ರೆ ಮದುವೆ, ಒಬ್ಬರು ಹೆಬ್ಬೆರಳು ಸೇರ್ಸಿದ್ರೆ ಸಾವು.
ಜಾನಕಿ, ವೇದಾಂತ ಮಾತಾಡಬೇಡ, ಇದು ಜೀವನ. ಹಸೆ ಮನೆ ಮೇಲೆ ನಿಂತು ಹೋದ ಮದುವೆ ಹೆಣ್ಣಿನ ತಂದೆ ಅಂತ ನಾಲ್ಕು ಜನ ಹೀಯಾಳ್ಸಿದ್ರೆ ಸಮಾಜದ ನನ್ನ ಘನತೆ ಗೌರವ ಏನಾಗ್ಬೇಕು?
ಸಮಾಜ ಸಮಾಜ ಸಮಾಜ, ಈ ಸಮಾಜ ಯಾವಾಗ್ಲೂ ಇರೋದೆ. ಆ ಕಾಲದಲ್ಲೂ ಹೆಂಗಸರಿದ್ರು, ಸ್ವಯಂವರ ಇತ್ತು. ಹಾರನ ಕೈಲಿ ಹಿಡ್ಕೊಂಡು ತನ್ನ ಗಂಡನ ಆರಿಸ್ಕೊಳ್ಳೋ ಹಕ್ಕು ಅವಕಾಶ ಇರ್ತಿತ್ತು. ಆದ್ರೆ ಈ ಕಾಲದಲ್ಲಿ ಹೆಣ್ಣಿಗೆ ಅಂದ ಚಂದ ಓದು ಎಲ್ಲ ಇದ್ರೂ ಕೂಡ ವರದಕ್ಷಿಣೆ ಕೇಳ್ತಾರೆ. ಗಂಡಗ್ ಹಿಡ್ಸಿದ್ರೆ ತಲೆ ತಗ್ಗಿಸ್ಕೊಂಡು ತಾಳಿ ಕಟ್ಟಿಸ್ಕೋಬೇಕು, ಇಲ್ಲ ಅಂದ್ರೆ ಬಿಟ್ಬಿಡ್ಬೇಕು. ಯಾಕೆ? ಹೆಣ್ಣು ಮನುಷ್ಯಲಲ್ವಾ?
ಅವಳಿಗೂ ಅಂತರಾತ್ಮ ಇಲ್ವಾ? ಗಂಡಸಿಗೆ ತನ್ನ ಹೆಂಡತಿನ ಆರಿಸ್ಕೊಳ್ಳೋ ಹಕ್ಕು ಹೇಗಿದ್ಯೋ ಹಾಗೆ ಹೆಣ್ಣಿಗೂ ಕೂಡ ಗಂಡನ ಆರಿಸ್ಕೊಳ್ಳೋ ಹಕ್ಕು ಬೇಕು ಅಂತಿದ್ದೀನಿ. ಅದೇನ್ ತಪ್ಪಲ್ವಲ್ಲ?
ಅಂದ್ರೆ ಮದುವೆ ಮಾಡ್ಕೊಳ್ದೆ ಮದುವೆ ಮಂಟಪದಿಂದ ಹಾಗೆ ಹೊರಟೋಗ್ತೀಯಾ?
ಆ ಕೆಲ್ಸ ಮಾಡಿ ನನಗ್ ನಾನೇ ಶಿಕ್ಷೆ ವಿಧಿಸ್ಕೊಳ್ಳಲ್ಲ. ತಾಳಿ ಕಟ್ಟಿಸ್ಕೊಂಡು ಜೊತೆಯಾಗೆ ಹೋಗ್ತೀನಿ. ನೋಡಿ, ಇಲ್ಲಿ ನಡೆದಿದ್ದೆಲ್ಲ ನಿಮ್ಗೆ ಗೊತ್ತಿದೆ. ಅರ್ಥ ಮಾಡ್ಕೊಂಡು ಮನ್ಸಿರೋ ಗಂಡ್ಸ್ ಯಾರಾದ್ರೂ ಮುಂದೆ ಬಂದ್ರೆ ನಾನ್ ಮದ್ವೆ ಮಾಡ್ಕೊಳ್ಳೋದಿಕ್ಕೆ ಸಿದ್ಧವಾಗಿದ್ದೀನಿ.
ಹೇ, ಯಾರು ಬರ್ತಿರೋ ತಾಕತ್ತಿದ್ರೆ ಮುಂದೆ ಬಂದ್ರು. ಪ್ರತಿ ಅಕ್ಕಿ ಕಾಳಿನ ಮೇಲೂ ತಿನ್ನೋನ್ ಹೆಸರು ಇದ್ರೆ ಈ ನನ್ನ ಬಂದೂಕಿನ ಗುಂಡಿನ ಮೇಲೆ ಸಾಯೋನ್ ಹೆಸರು ಬರ್ದಿರುತ್ತೆ. ಬಂದ್ರ ಮುಂದಕ್ಕೆ, ಬಂದ್ರ ಬಂದ್ರ.
ನೀವ್ ನನ್ನನ್ನ ಮದ್ವೆ ಮಾಡ್ಕೊಳ್ತೀರಾ? ನಿಮ್ಮನ್ನೇ ಕೇಳ್ತಿರೋದು, ನನ್ನ ಮದ್ವೆ ಆಗ್ತೀರಾ? ಪರವಾಗಿಲ್ಲ, ನಿಮ್ಗೆ ಕೈಗೆ ಮಾತ್ರ ವೈಕಲ್ಯ ಇದೆ, ಅವ್ರಿಗೆ ಮನ್ಸ್ಗೆ ವೈಕಲ್ಯ ಇದೆ. ನಾನ್ ನಿಮ್ಮನ್ನ ಮನಸ್ಫೂರ್ತಿಯಾಗಿ ಇಷ್ಟಪಟ್ಟಿದ್ದೀನಿ. ನನ್ನ ಮದ್ವೆ ಆಗ್ತೀರಾ ಹೇಳಿ?
ಏಯ್, ಹಂಗಹೀನ ನನ್ನ ಮಗನೇ.
ರಾಜ, ಏನೋ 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 ಮಾಡ್ತಾ ಇದೀಯಾ? ಸಾಕ್ಷಾತ್ ಲಕ್ಷ್ಮಿ ಆಗಿರೋ ಅವಳನ್ನ ನನ್ನ ಮನೆ ಸೊಸೆಯಾಗಿ ಮಾಡ್ಕೋಬೇಕು ಅನ್ಕೊಂಡಿದ್ದೆ. ಆದ್ರೆ ನಿನ್ನ ಕರ್ಮ, ಆ ಶನಿ ನಿನ್ನ ನೆತ್ತಿ ಮೇಲೆ ಕೂತ್ಕೊಂಡ್ಬಿಟ್ಟ. ನೋಡು, ನಿನ್ನನ್ನಾಗ್ಲಿ ನಿನ್ನ ಫೋಟೋನಾಗ್ಲಿ ನೋಡಿ ಮದುವೆ ಮಾಡ್ಕೊಳಕ್ ಒಪ್ಕೊಳ್ಳಿಲ್ಲ ಕಣೋ. ನನ್ನನ್ನ, ನನ್ನ ವಂಶದ ಗೌರವ ನೋಡಿ ಅವಳು ಮದುವೆ ಮಾಡ್ಕೊಳಕ್ ಒಪ್ಕೊಂಡ್ಲು. ನೀನೇ ತಪ್ಪು ಮಾಡಿ ನೀನೇ ಅವಳಿಗೆ ಶಿಕ್ಷೆ ಕೊಡಕ್ ಹೋಗ್ತಿದ್ಯಾ? ರಾಜ, ಈ ಮದುವೆ ನಡೆದೇ ನಡೆಯುತ್ತೆ, ಆದ್ರೆ ನಿನ್ ಜೊತೆಲಲ್ಲ, ಇವನ್ ಜೊತೆಲಿ. ನೀನ್ ಸುಡಬೇಕು ಅಂತಿದ್ರೆ ನನ್ನನ್ ಸುಡು, ಸುಡೋ.
ರಾಜಾ, ನೀನೇ ಹೇಳ್ದ್ಯಲ್ಲ ಪ್ರತಿಯೊಂದು ಅಕ್ಕಿ ಕಾಳಿನ ಮೇಲೂ ತಿನ್ನೋನ್ ಹೆಸರು ಬರ್ದಿರತ್ತೆ ಅಂತ. ಹಾಗೆ ಪ್ರತಿಯೊಬ್ಬರ ಹಣೆ ಮೇಲೂ ಅವ್ರವ್ರ ಹಣೆ ಬರಹ ಬರ್ದಿರತ್ತೆ. ಅದನ್ನ ಅಳ್ಸೋದಿಕ್ಕೆ ಆ ಬರಹ ಬರ್ದಿರೋ ಬ್ರಹ್ಮನ್ ಕೈಯಿಂದನೂ ಸಾಧ್ಯ ಇಲ್ಲ. ನೋಡು, ಈ ಊರ್ ನಿಂದು, ಇಲ್ಲಿರೋ ಜನ ನಿನ್ನೋರು, ಈ ಮಂಟಪ ನಿಂದು, ನಾನ್ ಉಟ್ಕೊಂಡಿರೋ ಸೀರೆ ನಿಂದು, ನಾನ್ ಹಾಕೊಂಡಿರೋ ಒಡವೆ ನಿಂದು. ನಿನ್ನ ಅನುಮಾನನ ಪರಿಹರಿಸೋಕ್ಕೋಸ್ಕರ ನನ್ನ ಅರಶಿನ ಕುಂಕುಮ ಅಳ್ಸ್ಕೊಂಡ್ ಮರುಕ್ಷಣನೇ ನನಗೂ ನಿನಗೂ ಋಣ ತೀರೋಯ್ತು. ಈ ಮಂಟಪದಲ್ಲಿ ಮದ್ವೆ ನಿಂತೋಯ್ತು.
ನಡೆದಿದ್ದೆಲ್ಲ ಮರ್ತ್ಬಿಡು. ಒಬ್ಬ ಸ್ನೇಹಿತೆಯಾಗಿ ಕೇಳ್ತಾ ಇದ್ದೀನಿ, ಈ ಅಕ್ಷತೆ ಕಾಳು ಹಾಕಿ ನಮಗ ಆಶೀರ್ವಾದ ಮಾಡು.
ಜಾನಕಿ, ಛೀ ಛೀ, ನನ್ನ ವಂಶದಲ್ಲಿ ತಪ್ಪು ಹುಟ್ಟುಬಿಟ್ಯೆ. ನಾಲ್ಕು ಜನರೆದುರಿಗೆ ತಲೆ ಎತ್ತಿ ತಿರುಗದ ಹಾಗೆ ಮಾಡ್ಬಿಟ್ಟೆ. ಇನ್ನು ನೀ ನನ್ನ ಮಗಳೇ ಅಲ್ಲ.
ಅಪ್ಪ
ಮಾತಾಡ್ಬೇಡ ಗಿರ್ಜಾ, ಇನ್ನು ಒಂದು ಕ್ಷಣ ಇಲ್ಲಿರೋದು ಬೇಡ, ನಡಿ ಹೋಗೋಣ.
ಶಾಮಣ್ಣವ್ರೆ.
ಅಯ್ಯೋ ಏನಂದ್ರೆ ಏನಂದ್ರೆ ನನ್ ಮಾತ್ ಕೇಳಿ, ನಾ ಹೇಳೋದನ್ ಕೇಳಿ.
ಅಪ್ಪ
ನೀವು ಹೀಗ್ ದುಡುಕ್ಬಿಟ್ರೆ ಹೇಗೆ? ನನ್ ಮಾತ್ ಕೇಳಿದ್ರೆ ಕೇಳಿ.
ನಾನು ಯಾರ ಮಾತು ಕೇಳೋದಿಲ್ಲ. ಈಗ ನೀನ್ ಬರ್ತೀಯೋ ಇಲ್ವೋ? ಬರ್ತೀಯೋ ಇಲ್ವೋ?
ಅಯ್ಯೋ ರೀ, ರೀ, ಜಾನಕಿ, ಜಾನಕಿ,
ಅಮ್ಮ ಅಮ್ಮ
ಗಿರ್ಜಾ, ಬರ್ತೀಯೋ ಇಲ್ವೋ? ಗಿರ್ಜಾ!
ಜಾನಕಿ.
ಅಮ್ಮ!
ಜಾನಕಿ, ನನ್ನ ಮುಂದೆ ಯಾವ ಹೆಣ್ಣು ಕಣ್ಣೀರು ಹಾಕಬಾರ್ದು, ಅದು ಅನಿಷ್ಟ. ನಿನ್ನನ್ನ ನನ್ನ ಮನೆ ಸೊಸೆ ಮಾಡ್ಕೋಬೇಕು ಅಂತ ಎಷ್ಟೋ ಆಸೆ ಪಟ್ಟೆ, ಆದರೆ ಆ ಅದೃಷ್ಟ ನನಗಿಲ್ಲದೆ ಹೋಯ್ತು. ಇವತ್ತಿನಿಂದ ನಿನ್ನನ್ನ ನನ್ನ ಮಗಳಾಗಿ ನೋಡ್ಕೋತೀನಿ. ಇನ್ಮೇಲೆ ನೀನ್ ನನ್ನ ಮನೆ ಮಗಳು ಕಣಮ್ಮ, ಮನೆ ಮಗಳು. ನಾನು ಹುಡುಗನ ಕಾಲು ತೊಳೆದು ಕನ್ಯಾದಾನ ಮಾಡ್ಕೊಡ್ತೀನಿ, ಕನ್ಯಾದಾನ ಮಾಡ್ಕೊಡ್ತೀನಿ. ಬಮ್ಮ ಬಾ.
ಏ ಜಾನಕಿ, ಬರೀ ಮನೆ ಸಾರ್ಸಿದ ತಕ್ಷಣ ಹಬ್ಬ ಆಗೋದಿಲ್ಲ ಕಣೆ. ಈ ಊರ್ನಲ್ಲಿ ನನ್ನನ್ನ ಬೇಡ ಅಂದು ಇವನ್ ಕೈಲಿ ತಾಳಿ ಕಟ್ಟಿಸ್ಕೊಂಡು ಅದು ಯಾಗ ಬಾಳ್ತೀಯೋ ನಾನು ನೋಡ್ತೀನಿ. ನಿನ್ನ ಕೊಬ್ಬನ್ನ ಅಡಗಿಸಿ ನಿನ್ನ ನನ್ನ ಕಾಲಡಿಲಿ ಬಿದ್ದಿರೋ ಹಾಗೆ ಮಾಡ್ತೀನಿ. ಅಲ್ಲಿವರೆಗೂ ಈ ಕಂಕಣನ ಬಿಚ್ಚಲ್ಲ.
ರಾಜಾ, ಇಷ್ಟೆಲ್ಲ ಆದ್ಮೇಲೆ ಈ ಊರ್ನ ಬಿಟ್ಟು ನನ್ ಗಂಡನ ಕರ್ಕೊಂಡು ಎಲ್ಲಾದ್ರೂ ದೂರ ಹೋಗೋಣ ಅಂತಿದ್ದೆ. ಆದ್ರೆ ಈಗ ಹೇಳ್ತಿದ್ದೀನಿ, ಎಲ್ಲೂ ಹೋಗಲ್ಲ. ಇಲ್ಲೇ ಈ ಊರಲ್ಲೇ ಇದ್ದು ಹ್ಯಾಗ್ ಬದುಕ್ತೀನಿ ಅಂತ ತೋರಿಸ್ತೀನಿ.
ಋಣಾನುಬಂಧರೂಪೇಣ ಪಶುಪತ್ನಿ ಸುತಾಲಯ.
ಗಟ್ಟಿ ಮೇಳ, ಗಟ್ಟಿ ಮೇಳ.
ದೇವರು ನಿಮ್ಮನ್ನು ಚೆನ್ನಾಗಿಟ್ಟಿರ್ಲಿ. ಏನಮ್ಮ ಇದೆಲ್ಲ?
ಹೆತ್ತೋರು ನನ್ನ ಬಿಟ್ಟು ಹೋದ್ರು ಯಾವ ಸಂಬಂಧನೂ ಇಲ್ದಿರೋ ನೀವು ನನ್ನ ತಂದೆ ಸ್ಥಾನದಲ್ಲಿ ನಿಂತು ನನಗೆ ಮದ್ವೆ ಮಾಡ್ಸಿದ್ದೀರಾ. ಇದಕ್ಕಿಂತ ಭಾಗ್ಯ ಇನ್ನೇನ್ ಬೇಕು ಹೇಳಿ? ನನ್ನ ಉಸಿರಿರೋವರೆಗೂ ನಿಮ್ ಪ್ರೀತಿ ವಿಶ್ವಾಸ ಇದ್ರೆ ಸಾಕು, ಇದ್ಯಾವುದು ಬೇಡ.
ರೀ ರೀ ರೀ, ಅಯ್ಯೋ, ಇದು ಏನ್ ಮಾಡ್ತಿದ್ದೀರಾ ನೀವು? ಏನಂದ್ರೆ ಇದೇನ್ ಮಾಡ್ತಿದ್ದೀರಾ?
ಗಿರಿಜಾ, ಇವತ್ತು ನನ್ನ ನನ್ನ ಮಗಳ ಸಂಬಂಧ ತೀರೋಯ್ತು ಕಣೆ. ನನ್ನ ಪಾಲಿಗೆ ಅವಳು ಸತ್ತ ಹಾಗೆ.
ಅಯ್ಯೋ, ಹಾಗೆಲ್ಲ ಮಾತಾಡ್ಬೇಡಿ. ನಿಮ್ ನಮ್ಮಯ್ಯ ನನ್ ಮಾತ್ ಕೇಳಿ.